ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ಆದಿಕಾಂಡದಲ್ಲಿ 49ನೇ ಅಧ್ಯಾಯ 8ನೇ ವಚನ, ಯೆಹೋವನು ನಿನ್ನ ಅಣ್ಣಂದಿರು ತಮ್ಮಂದಿರು ನಿನ್ನನ್ನು ಸ್ತುತಿಸಿದವರು, ನಿನ್ನ ಕೈ ಶತ್ರುಗಳ ಕೈಯಲ್ಲಿ ಕತ್ತಿಗೆ ಮೇಲಾಗುವುದು. ಯೆಹೋವನು ಪ್ರಾಯದ ಸಿಂಹದಂತಿದ್ದಾನೆ. ಯೂದನಿಗೆ ಯೆಹೋದ್ಯನಿಗೆ ಒಂದು ವಾಗ್ದಾನವಿದೆ. ವಾಗ್ದಾನ ಮಾಡುವನು ನಂಬಿಕಸ್ಥನು. ನಂಬಿಕೆಯಿಂದ ನಾವು ಬಲಗೊಳ್ಳಿದ್ದೀವಿ, ನಂಬಿಕೆಯಿಂದಲೇ ನಾವು ದೀಕ್ಷಾಸ್ನಾನ ತಗೊಂಡಿದ್ದೀವಿ, ನಂಬಿಕೆಯಿಂದಲೇ ದೇವರು ಪ್ರೀತಿಯನ್ನು ನೋಡಿದ್ದೀವಿ, ದೇವರ ಕೃಪೆಯನ್ನು ನೋಡಿದ್ದೀವಿ. ಸಿಲುಬೆ ಹತ್ತಿ ರಕ್ತ ಸುರಿಸಿ ನಮ್ಮನ್ನು ಸಿಲುಬೆ ನೆರಳಿನಲ್ಲಿ ನಮ್ಮನ್ನು ಪ್ರೀತಿಸಿದ ಯೇಸು ಕ್ರಿಸ್ತನು ಪರಿಶುದ್ಧನು, ಪರಿಶುದ್ಧನು, ಪರಿಶುದ್ಧನು. ಯೆಹೋದ್ಯನು ನಿನ್ನ ಅಣ್ಣಂದಿರನ್ನು ಸ್ತುತಿಸ್ತಾರೆ ಅಂತಂದು ಹೇಳ್ತಾ ಇದ್ದಾನೆ. ನಾವು ಆರಾಧನೆ ಮಾಡಿದಾಗ, ಸ್ತುತಿಸಿದಾಗ, ದೇವರನ್ನು ಸ್ತುತಿ ಮಾಡುವಾಗ ನಿನಗಿರುವ ಬಂಧಕಗಳು, ಕಟ್ಟುಗಳು, ಸಾಲಗಳು ಎಲ್ಲ ಮುರಿದು ಹೋಗ್ತವೆ. ಮುರಿಯಲ್ಪಡುವ ಮನಸ್ಸು ನಿಮಗಿರಬೇಕು. ದೀನತ್ವ ನಿಮಗೆ ಇರಬೇಕು. ದೀನತ್ವೆಯಲ್ಲಿ ನಿಮಗೆ ಗುರಿ ಬೇಕು. ದೀನತ್ವದಲ್ಲಿ ನೀವು ಕುರಿಮರಿಯ ಸ್ವಭಾವದಲ್ಲಿ ಇರಬೇಕು. ದೀನತ್ವದಲ್ಲಿ ಆಶೀರ್ವಾದವಿದೆ. ದೀನತ್ವದಲ್ಲಿ ಕೃಪೆ ನಿಮಗೆ ಸಿಗುತ್ತೆ. ದೀನತ್ವದಲ್ಲಿ ನಿಮಗೆ ವಿಜಯ ಸಿಗುತ್ತೆ. ಪ್ರಕಟಣ ಗ್ರಂಥದಲ್ಲಿ 6ನೇ ಅಧ್ಯಾಯ 2ನೇ ವಚನ ನೋಡಿದರೆ, ಬಾ, ಎದ್ದು ಬಾ, ಗುಡುಗಿನಂತ ನಿನ್ನ ಸ್ವರವು ಹೇಳುವುದು ಕೇಳಿದನು. ಒಂದು ಕುದುರೆ ಮೇಲೆ ಒಬ್ಬ ಕೂತ್ಕೊಂಡಿದ್ದಾನೆ, ದೂತನು ಸವಾರಿ ಮಾಡ್ತಾ ಇದ್ದಾನೆ, ಕಿರೀಟವನ್ನು ಇಟ್ಕೊಂಡಿದ್ದಾನೆ. ಅವನು ಜಯಿಸುತ್ತಿರುವುದಕ್ಕೋಸ್ಕರ ಹೊರಟನು, ಜಯ ಜೀವಿತವನ್ನು ಹೊಂದಿದನು, ಜಯಿಸುತ್ತಿರುವನು. ಅವನಿಗೆ ಜಯಮಾಲೆ, ಕೈಯಲ್ಲಿ ಬಿಲ್ಲಿತ್ತು. ಬಿಲ್ಲು ತೆಗೆದುಕೊಂಡು ಜಯಿಸುತ್ತಾ ಇದ್ದನು. ನಾವು ಜಯಿಸಬೇಕು ಅಂತ. ಯಾರ ಮೇಲೆ ಜಯಿಸ್ಬೇಕ್ರಿ ನಾವು? ಶರೀರದ ಮೇಲೆ, ಶರೀರದ ಮೇಲೆ ಜಯಿಸಬೇಕು. ನಿನ್ನ ಶರೀರವೇ ನಿನಗೆ ಶತ್ರು, ನಿನ್ನ ಮನೆಯವರೇ ನಿನಗೆ ಶತ್ರುಗಳು. ಆತ್ಮಕ್ಕೆ ಆಹಾರವು ವಾಕ್ಯವು. ವಾಕ್ಯದಿಂದ ನೀನು ಕಟ್ಟಲ್ಪಡಬೇಕು, ದೀನತ್ವ ಇರಬೇಕು. ನಿನ್ನ ಆತ್ಮಕ್ಕೆ ಆಹಾರವು ವಾಕ್ಯವಾಗಿರಬೇಕು. ವಾಕ್ಯವು ಹೃದಯದಲ್ಲಿ ಭಗ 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 ಉರಿಬೇಕು.
ಯೇಸು ಕ್ರಿಸ್ತನು ನಮ್ಮನ್ನು ಪ್ರೀತಿಸ್ತಾ ಇದ್ದಾನೆ. ಜಯಿಸುತ್ತಿರುವಾಗ ಜಯಮಾಲೆ ನಿನಗೆ ಕೊಟ್ಟ ದೇವರು. ದಾವೀದನು ಕೃತ್ಯಗಳು ನೋಡ್ರಿ. ದಾವೀದನ ನೀಚ ಕೃತ್ಯಗಳು. ಎರಡನೇ SAMUEL 11ನೇ ಅಧ್ಯಾಯ 2ನೇ ವಚನ. ಅರಸನು ಯುದ್ಧಕ್ಕೆ ಹೊರಡುವ ಸಮಯದಲ್ಲಿ ದಾವೀದನು ಯೋವಾಬನು ತನ್ನ ಸೇವಕರನ್ನು ಎಲ್ಲ ಇಸ್ರಾಯೇಲ್ ಪ್ರಜೆಗಳಿಗೆ ಮುಂದಕ್ಕೆ ಕಳುಹಿಸಿ, ಇವರು ಹೋಗಿ ಅಮ್ಮೋನಿಯರು ಪ್ರಾಂತ್ಯಗಳನ್ನು ಹಾಳು ಮಾಡಿ ರಬ್ಬಕ್ಕೆ ಮೆತ್ತಿ ಹಾಕಿದನು. ದಾವೀದನು ಯೆರೂಸಲೇಮಿನಲ್ಲಿ ಇದ್ದನು. ಈಗ ದಾವೀದ ಒಂದು ಹೆಜ್ಜೆಯಲ್ಲಿ ಪಾಪ ಸುತ್ಕೊಂತ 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 ಇದೆ. ಈಗ ಸೌಲನು ಒಂದು ಹೆಜ್ಜೆಯಲ್ಲಿ ದಾವೀದನು ಸಾಯಿಸಬೇಕು ಅಂತ ಹೀಟೆ ಸವರಿಸಿದಾಗ, ಹೀಟೆ ಹಾಕಿದಾಗ ದಾವೀದನ ಮೇಲೆ ಬೀಳಬೇಕು. ದೇವರು ಎಷ್ಟೋ ಸಲ ತಪ್ಪಿಸಿದ್ದಾನೆ ನಮ್ಮನ್ನು, ಕ್ರೈಸ್ತರನ್ನು, ಅನ್ಯ ಜನರನ್ನು ದೇವರು ಎಷ್ಟು ಸಲ ತಪ್ಪಿಸುತ್ತಾ ಇದ್ದಾನೆ. ದುಷ್ಟನ ಕೈಗೆ ಬೀಳಬಾರದು ಅಂತ ಎಷ್ಟೋ ಸಲ ನಮ್ಮನ್ನು ಪ್ರೀತಿಸುತ್ತಾ ಇದ್ದಾನೆ. ಯಾಕೆ ಗೊತ್ತಾ? ದುಷ್ಟನು ಸಾವಿನಲ್ಲಿ ಲೇಸ ಉಂಟೆ? ದುಷ್ಟನು ಸತ್ರೆ ನನಗೆ ಸಂತೋಷವಿಲ್ಲ. ದುಷ್ಟನು ತನ್ನ ದುಷ್ಟತ್ವವನ್ನು ಬಿಟ್ಟು, ಯೆಹೆಜ್ಕೇಲ್ ಗ್ರಂಥದಲ್ಲಿ ಮಾತಿರುತ್ತೆ 18ನೇ ಅಧ್ಯಾಯ, ದುಷ್ಟನು ತನ್ನ ದುಷ್ಟತ್ವವನ್ನು ಬಿಟ್ಟು ಪ್ರೀತಿಯಿಂದ ದೇವರ ಕಡೆಗೆ ತಿರುಗಬೇಕು ಅಂತ ದೇವರು ನೋಡ್ತಾ ಇದ್ದಾನೆ. ಈಗ ಶರೀರಕ್ಕೆ ಕನೆಕ್ಟ್ ಆಗಿದ್ದಾನೆ ದಾವೀದು, ಪಾಪಕ್ಕೆ ಕನೆಕ್ಟ್ ಆಗಿದ್ದಾನೆ ದಾವೀದು. ಅರಸರು ಯುದ್ಧಕ್ಕೆ ಹೋಗೋ ಸಮಯದಲ್ಲಿ ಏನ್ ಮಾಡ್ತಾ ಇದ್ದಾನ್ರಿ? ಮೇಲೆ ಮಾಳಿಗೆ ಮೇಲೆ ತಿರುಗಾಡ್ತಾ ಇದ್ದಾನೆ. ಯಾಕೆ ದಾವೀದನನ್ನು ತೆಗೆದುಕೊಂಡಿವಿ ಅಂದ್ರೆ, ದಾವೀದನು ಪಾಪಕ್ಕೆ ಕನೆಕ್ಟ್ ಆಗ್ಬಿಟ್ಟಿದ್ದಾನೆ. ನೀಚ ಕೃತ್ಯಗಳನ್ನು, ದಾವೀದನ ನೀಚ ಕೃತ್ಯಗಳನ್ನು ನಾವು ಜ್ಞಾಪಕ ಮಾಡ್ಕೊಂತಿದ್ದೀವಿ. ಯಾಕೆಂದ್ರೆ ಜಯಿಸುವವನು ಆತ್ಮಕ್ಕೆ ಆಹಾರ ವಾಕ್ಯವು ಜಯಿಸಬೇಕು, ಜಯ ಜೀವಿತವನ್ನು ನೋಡಬೇಕು. ದೀನತ್ವೆಯಲ್ಲಿ ಜಯವಿದೆ. ಈಗ ಯೋಹಾನು ಬರೆದ ಪತ್ರಿಕೆ 26ನೇ ವಚನದಲ್ಲಿ ನೋಡ್ರಿ, ಆ ಸಹಾಯಕನು ಅಂದರೆ ನನ್ನ ಹೆಸರಿನಲ್ಲಿ ತಂದೆಗೆ ಕಳಿಸಿರುವ ಪವಿತ್ರಾತ್ಮನು ನಿಮ್ಮ ಎಲ್ಲ ಉಪದೇಶಿಸಿ ನಿಮಗೆ ಹೇಳಿದ್ದನ್ನೆಲ್ಲ ನೆನಪಿಗೆ ತಂದು ಶಾಂತಿಯನ್ನು ನಿಮಗೆ ಬಿಟ್ಟು ಹೋದನು. ಆ ಸಹಾಯಕನಂದ್ರೆ ಯಾರು? ಪವಿತ್ರಾತ್ಮನು. ತಂದೆ ಹೆಸರಿನಲ್ಲಿ ಬಂದ, ನಮ್ಮನ್ನು ಪ್ರೀತಿಸಿದ, ಕಳುಹಿಸಿದ ಪವಿತ್ರಾತ್ಮ ನಿಮಗೆ ಎಲ್ಲ ಉಪದೇಶವನ್ನು ಹೇಳಲು ನೆನಪಿಗೆ ತರ್ತಾನಂತೆ. ನಾವು ಮರ್ತು ಹೋದ್ರು ನೆನಪಿಗೆ ತರ್ತಾನಂತೆ. ಯಾರು? ಪವಿತ್ರಾತ್ಮನು. ಆತ್ಮ ಬಲಗೊಳ್ಬೇಕು. ಆತ್ಮ ಬಲಗೊಂಡ್ರೆ ನಾವು ಜಯಿಸ್ತೀವಿ. ಈಗ ಹೋಗ್ಬೇಕು, ಹೀಗೆ ಹೋಗ್ಬೇಕು. ಕುಡ್ಕನ ಹತ್ತಿದ್ರೆ ಕಾರು, ಒಂದು ಕಾರ್ ಡ್ರೈವ್ ಮಾಡ್ತಾ ಇದ್ದೀರಿ, ಕುಡುಕನ ಹೇಗೆ ನಡೆಸ್ತಾನೆ? ಆದರೆ ನಿಮ್ಮ ಹೃದಯದಲ್ಲಿ ದೇವರು ಕೂತ್ಕೊಂಡ್ರೆ, ಪಾಪಕ್ಕೆ ದಾಸನಾದವನು ಕೂತ್ಕೊಂಡ್ರೆ ಪಾಪಕ್ಕೆ ಕಳಿಸ್ಬಿಡ್ತಾನೆ. ಸಿರಿಗೆ ದಾಸನಾದವನು ಕೇಳ್ಕೊಂಡ್ರೆ ಲಂಚ ಕೇಳ್ತಾನೆ. ಸಿರಿಗೆ ದಾಸನಂದ್ರೆ ದುಡ್ಡಿಗೆ ದಾಸ, ಆಸೆ, ತುಂಬಾ ಆಸೆ. ಪಾಪಕ್ಕೆ ದಾಸನಂದ್ರೆ ಯಾವ ಪಾಪನಾದ್ರೂ ಮಾಡೋಕೆ ಸಿದ್ಧವಾಗಿರ್ತಾನೆ. ಏನಾಗುತ್ತೋ, ನಾನು ಸತ್ರೆ ನರ್ಕಕ್ಕೆ ಹೋಗ್ತೇನೆ, ಹೋಗ್ಲಿ, ಏನಾಗುತ್ತೋ? ಈ ಆತ್ಮ ಬಹುವಿಶೇಷವಾದದ್ದು. ಅದಕ್ಕೆ ದೇವರು ರಕ್ತ ಸುರಿಸಿದ್ದಾರೆ, ಪ್ರಾರ್ಥನೆ ಮಾಡಿದ್ದಾರೆ, ಸಿಲುಬೆ ಹತ್ತಿದ್ದಾರೆ, ಪಾಪಗಳನ್ನು ಪಶ್ಚಾತ್ತಾಪ ಮಾಡಿ ಪ್ರಕ್ಷಾಳನೆ ಮಾಡಿದ್ದಾರೆ. ಈ ಆತ್ಮವನ್ನು ಪರಲೋಕವೆಂಬ ದೀನತ್ವದಿಂದ, ಸಾಧುತ್ವದಿಂದ ನಮ್ಮನ್ನು ಪರಲೋಕಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ಸಮಾಪ್ತವಾಯಿತು ಅಂತ ಸಿಲುಬೆ ಮೇಲೆ ಹೇಳಿದ್ದಾರೆ. ನೋಡ್ರಿ, ಈಗ ದಾವೀದನು ಪಾಪಕ್ಕೆ ಕನೆಕ್ಟ್ ಆಗ್ಬಿಟ್ಟಿದ್ದಾನೆ. ದಾವೀದನು ಪಾಪಕ್ಕೆ ದಾಸನಾಗಿದ್ದಾನೆ. ದಾವೀದನು ಯುದ್ಧ ಶೂರನ್ರಿ, ಪಾಪಕ್ಕೆ ಕಟ್ಟೋಗ್ಬಿಟ್ಟಿದ್ದಾನೆ. ಯಾವಾಗ ರಬ್ಬ ಪಟ್ಟಣವನ್ನು ಮುಟ್ಟಡೆ ಹಾಕಿದ್ದಾರೆ, ಮಾಳಿಗೆ ಮೇಲೆ ತಿರುಗಾಡ್ತಾ ಇದ್ದಾನೆ, ಪಾಪಕ್ಕೆ ಕನೆಕ್ಟ್ ಆಗ್ಬಿಟ್ಟ. ಅರಸನು ಯುದ್ಧಕ್ಕೆ ಹೊರಡುವ ಸಮಯದಲ್ಲಿ, ಅರಸರು ಯುದ್ಧಕ್ಕೆ ಹೋಗುವ ಸಮಯದಲ್ಲಿ ಏನ್ ಮಾಡ್ತಾ ಇದ್ದಾನೆ, ಹೆಂಗ ಪಾಪಕ್ಕೆ ಕನೆಕ್ಟ್ ಆಗ್ಬಿಟ್ಟಿದ್ದಾನೆ? ಹಿಂದಿನ ದಿವಸ ಯಾರಾದ್ರೂ ನೀವು ಪಾಪಕ್ಕೆ ಕನೆಕ್ಟ್ ಆಗಿದ್ದೀರಾ? ಜಯಿಸುವುದಕ್ಕೆ ಜಯಮಾಲಿ ಕುದುರೆ ಮೇಲೆ ಬರ್ತಾ ಇದ್ದಾನೆ ಸವಾರಿ ಮಾಡ್ಕೊಂತ. ನಾವು ವಾಕ್ಯಗಳನ್ನು ನಮ್ಮ ಮನಸ್ಸು ವಾಕ್ಯಗಳ ಮೇಲೆ ಸಂಚರಿಸಿದರೆ ನಾವು ಜಯಿಸ್ತೀವಿ. ಆತ್ಮಕ್ಕೆ ಆಹಾರವಾಗಿ ನಾವು ಭಯ ಭಕ್ತಿಯಾಗಿ ನಡಿಕೊಳ್ತೀವಿ.
ನೋಡ್ರಿ, ಪವಿತ್ರಾತ್ಮನು ನಮಗೆ ಉಪದೇಶಿಸಿ ನೆನಪಿಗೆ ತಂದು ನಮ್ಮನ್ನು ಬಲಗೊಳಿಸಿ, ಸ್ಥಿರಗೊಳಿಸಿ, ಸಿದ್ಧಗೊಳಿಸಿ ಶಾಂತಿ ಕೊಡ್ತಾನೆ. ಶಾಂತಿಯಿಂದ ನಾವು ಅದ್ಭುತವಾದ ಜಯವನ್ನು ನೋಡ್ತೀವಿ, ಜಯ ಜೀವಿತವನ್ನು ನೋಡ್ತೀವಿ. ಪ್ರಾರ್ಥನೆ ಮಾಡ್ಕೊಳ್ಳೋ ತಂದೆ, ನಿಮಗೆ ಸ್ತೋತ್ರ. ಕುರಿಮರಿ ಸ್ವಭಾವ, ದೀನತ್ವದಿಂದ ಬಾಳಬೇಕು ಅಂತ ನಮಗೆ ಸೂಚಿಸಿದೆಯಾ ತಂದೆ. ಅಪ್ಪ, ನಿನಗೆ ಸ್ತೋತ್ರ, ಸ್ತೋತ್ರ. ಯೆಹೂದ್ಯನು ನಿಮ್ಮ ಅಣ್ಣ ತಮ್ಮಂದಿರನ್ನು ನಿನ್ನನ್ನು ಸ್ತುತಿಸ್ತಾರೆ ಅಂತಂದು ವಾಗ್ದಾನವಿದೆ ತಂದೆ. ಯೆಹೂದ್ಯನು ಅಂದ್ರೆ ಯೆಹೂದ್ಯನು ಯೂದಾಗೋತ್ರ ಸಿಂಹದಿಂದ ನಿನ್ನ ಶತ್ರುಗಳ ಕತ್ತಿಗೆ ಮೇಲಿರುವುದು. ಯೆಹೂದ್ಯನು ಪ್ರಾಯದ ಸಿಂಹದಂತಿದ್ದಾನೆ ಅಂತಂದು ವಾಗ್ದಾನವಿದೆ ತಂದೆ. ನಿನಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಅಪ್ಪ ತಂದೆ, ನಮ್ಮನ್ನು ಬಲಗೊಳಿಸಿದೀಯ, ಸ್ಥಿರಗೊಳಿಸಿದೀಯ, ಸಿದ್ಧಗೊಳಿಸಿದೀಯ. ನಿನಗೆ ಸ್ತೋತ್ರ, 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 ಸ್ತೋತ್ರ. ಏಸಪ್ಪ, ನಿನಗೆ ಕೋಟಿ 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 ಸ್ತೋತ್ರ ಕಣಪ್ಪ. ಏಸಪ್ಪ, ನಿಮಗೆ ಸ್ತೋತ್ರ, ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದೆ ತಂದೆ. ಆಮೇನ್, ಆಮೇನ್.